ಗಾಡಿ ತಗೊಂಬನ್ನಿ, ಗಾಡಿ ತಗೊಂಬನ್ನಿ, ಗಾಡಿಯಲ್ಲಿ.
ಹೇಳ್ಬಿಟ್ರೆ ಸಾರ್ ಹೇಳ್ಬೋದು, ಎಮರ್ ಕೇಳಕ್ಕಾಗಲ್ಲ.
ಸರ್ ಸ್ವಲ್ಪ ಸೈಡಿಗೆ ಬನ್ನಿ ಸರ್, ಹಿಂದ್ಗಡೆ ಬನ್ನಿ, ಹಿಂದ್ಗಡೆ ಬನ್ನಿ. ಸಮೀರ್ ಚಲೋ ಆಯ್ತಾ ಸಮೀರ್.
ಸರ್ ಇಲ್ಲಿ ಸಾಹೇಬ್ರ ಕೈಲಿ ಕೊಡಿ, ಸಾಹೇಬ್ರ ಕೈಲಿ ಕೊಡಿ.
ಪಿಚಾओ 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 ಪಿಚಾओ. शुक्रिया बोल के हाथ में हाथ मिलो जी, thanks बोलो जी। ಇದು ಬರಲ್ಲ ನೋಡಿ. ಹಾ ಆಜಾ ಆಜಾ ಮುದ್ದು ಆಜಾ ಸಮಯ.
ನೋಡ್ಕೊತೀವಿ, ಹೆಲ್ಮೆಟ್ ಇಲ್ಲ ಗಾಡಿ ಸೀಸ್ ಮಾಡ್ತೀವಿ ನಮ್ಮೆಲ್ಲ. ಫ್ರೀಯಾಗಿ ತಗೊಂಡಿದ್ಯಾ, ಹಾಕ್ಬೇಕು ಇಬ್ರು ನೋಡ್ರಿ.
ಅಣ್ಣ ಇದೀನಲ್ಲ ಇದೀನಲ್ಲ ನೋಡು. ಮೇಡಮ್ ಬೋಲೋ जी, ಮೇಡಮ್.
ಗಾಡಿ ಮತ್ತು ಬಾಡಿಗೆ.
ಮೇಡಮ್ के हाथ दो, ಮೇಡಮ್ ಮೇಡಮ್ के हाथ दो सर. नहीं नहीं सार भी दिन दे. आती आती आती, टेंशन नहीं, नो टेंशन.
ಗಾಡಿ ತಗೊಂಡ್ಬರ್ಬೇಕು ನೀನು, ಬಾ ಈ ಕಡೆ ಬಾ.
ಗಾಡಿ ಇಲ್ಲ ಬಾಪ ನೀನು ಸುಮ್ಮನೆ.
ಹಾಕಿ ಮೇಡಮ್, ನೀವು ಒಂದು ಹಾಕಿ.
ಮೇಡಮ್ ಹಾಕಿ.
ಗಾಡಿಯಲ್ಲಿ ಬರೋರು ಮಾತ್ರ ಕೊಡ್ರಿ.
ಜಾಮ ಜಾಮ.
ಸ್ಟ್ಯಾಂಡ್ ಹತ್ತಿ ಪಿಚ್ಚ ತಗೋತಾ ಇದೀನಿ, ತಗೋತಾ ಇದೀನಿ.
ಈ ದಿನ ಡಿಸೆಂಬರ್ ಒಂದು ಹೆಲ್ಮೆಟ್ಗಳ ಕಾರ್ಯಕ್ರಮ. ಈ ಕಾರ್ಯಕ್ರಮ ಕಾರ್ಯಕ್ರಮವನ್ನು ಟಿ ಎಂ ಶಾಹಿದ್ ರವರು ಡೈಲಿ ಮಿನಿಮಮ್ ವೇಜಸ್ ಸ್ಟೇಟ್ ಚೇರ್ಮನ್ ಆಗಿರ್ತಾರೆ. ಅವರ ವತಿಯಿಂದ ಇವತ್ತು ಸುಮಾರು ಒಂದು ಸಾವಿರ ಹೆಲ್ಮೆಟ್ಗಳನ್ನು ಉಚಿತವಾಗಿ ಜನರಿಗೆ ಉಚಿತವಾಗಿ ಕೊಡುತ್ತಿದ್ದಾರೆ. ಈ ಹೆಲ್ಮೆಟ್ಗಳು ಧರಿಸ್ಕೊಂಡು ಕೆಲವರು ಶಾಹಿದ್ ಭಾಯ್ ಅವರನ್ನ ನೆನೆಸ್ಕೊಂಡು ಎಲ್ಲರಿಗೂ ಈ ಹೆಲ್ಮೆಟನ್ನು ಒತ್ತು ಹಾಕಿಕೊಂಡು ಪ್ರಾಣವನ್ನು ಉಳಿಸ್ಕೊಳ್ಬೇಕಂತ ಅವರು ಅಲ್ಲಿಂದ ಒಂದು ಇದರಿಂದ ಹೇಳುತ್ತಿದ್ದಾರೆ. ಮತ್ತು ನಮ್ಮ ಅಸಂಘಟಿತ ಕಾ ನೌಕರರ ಮತ್ತು ಕಾರ್ಮಿಕರ ವಿಭಾಗದ ಶಮೀರ್ ಪಾಷಾ ಅವರು ಜಿಲ್ಲಾ ಕಾರ್ಯಾಧ್ಯಕ್ಷರಾಗಿ ಅವರು ಅವರ ವತಿಯಿಂದನೂ ಕೂಡ ಈ ಹೆಲ್ಮೆಟ್ಗಳನ್ನು ಉಚಿತವಾಗಿ ನೀಡುತ್ತಿದ್ದಾರೆ.
ಮೋದಿನ್ ಮೋದಿನ್ ಬೈ ಮೋದಿನ್ ಬೈ.
ಮತ್ತು ಇಲ್ಲಿ ಸಂಗಡಿಗರೆಲ್ಲರೂ ಸೇರಿದ್ದಾರೆ. ಕಾಂಗ್ರೆಸ್ ಯೂತ್ ಟೀಮ್ ಅವರು ಮತ್ತು ಮೋದಿನ್ ಸಾಬ್ ಅವರು, ಅನೀಸ್ ಅವರು ಮತ್ತು ಜುನೇದ್ ಅವರು ಮತ್ತು ಅಸಂಘಟಿತ ಕಾರ್ಮಿಕರ ಕಾರ್ಯಕರ್ತರು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದರಿಂದ ಎಲ್ಲರಿಗೂ ಸೌಲಭ್ಯವಿರುತ್ತೆ ಅಂತೂ ಈ ನಮ್ಮ ಟಿ ಎಂ ಶಾಹಿದ್ ಅವರು ಈ ಹೆಲ್ಮೆಟ್ಗಳನ್ನು ಉಚಿತವಾಗಿ ನೀಡುತ್ತಿದ್ದಾರೆ ಎಂದು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.